ವೇದಿಕೆ ಮೇಲಿರುವ ಮೇಲೆ ಕೆಳಗೆ ಇರುವ ಎಲ್ಲರಿಗೂ ನಮಸ್ಕಾರ. ಆಮೇಲೆ ಏನಂದ್ರೆ ಮೇಡಮ್,
ಸಂಗೀತ ಬಾರ್ಗ್ ಬಂದು ಏನು ಅನ್ಸ್ತಿದೆ ಅಂತ?
ಸಂಗೀತ ಬಾರ್ಗಿನ್ನೂ ಬಂದಿಲ್ಲ, ಟೈಮ್ ಇದೆ ಇನ್ನೊಂಚೂರು. ಆಮೇಲೆ ಇನ್ನೊಂದು ಖುಷಿ ವಿಚಾರ ಏನಂದರೆ, ಸಂದೇಶ್ ಸರ್ ಜೊತೆಗೆ ನಾನೊಂದು ಲಾಸ್ಟ್ ಅವ್ರ ಪಿಕ್ಚರ್ ಮಾಡಿದೆ. ಸೊ ಒಳ್ಳೆ ಟೀಮ್. ಈ ಸಿನಿಮಾದ ಕಥೆನೂ ನಾನು ಕೇಳಿದೆ, ತುಂಬ ಒಳ್ಳೆ ಕತೆ. ಸೊ ನನಗೊಂದು ವಿಶೇಷವಾದ ಪಾತ್ರ ಇದೆ. ಆಮೇಲೆ ಇನ್ನೊಂದೇನೆಂದರೆ ಇದ್ರ ಬಗ್ಗೆ ಜಾಸ್ತಿ ಏನು ಏನು ಹೇಳೋದು ಗೊತ್ತಾಗ್ತಿಲ್ಲ, ಯಾಕಂದರೆ ಇನ್ನೂ ನಾವು ಆ್ಯಕ್ಟು ಶುರು ಮಾಡಿಲ್ಲ. ಬಟ್ ಸಂದೇಶ್ ಸರ್ ಅವಾಗವಾಗ ನಮ್ಗೆ ಫೋನ್ ಮಾಡಿಬಿಟ್ಟು ಹಿಂಗೆ ಹಿಂಗೆ ಬರಿತಾ ಇದ್ವಿ, ಹಿಂಗೆ ಡೈಲಾಗ್ ಬರ್ತಿದ್ವಿ ಹಿಂಗೆ ಅಂತ ಹೇಳ್ತಾ ಇದ್ದಾರೆ. ಸೊ ಅದೇ ಖುಷಿ. ಎಲ್ಲ ಸಪೋರ್ಟ್ ಮಾಡಿ ಸಿನಿಮಾಗೆ ಅಂತ ಕೇಳ್ಕೊತೀನಿ.
Thank you Sandesh sir, ಈ ಸಿನಿಮಾಲಿ ಒಂದು ಪಾತ್ರ ಪಾತ್ರಕ್ಕೆ ನನ್ನನ್ನು ಆಯ್ಕೆ ಮಾಡ್ಕೊಳ್ಳೋದಕ್ಕೆ. ಖಂಡಿತವಾಗ್ಲೂ ಒಂದು ಒಂದು ಅದ್ಭುತವಾಗಿರುವಂಥ ಪಾತ್ರ. ಯಾಕೆಂದರೆ I think mostly ನಾನು ಇದುವರೆಗೂ ಈ ಥರ ಪಾತ್ರನ ಪ್ಲೇ ಮಾಡಿರಲಿಲ್ಲ. ಎರಡೆರಡು ಶೇಡ್ ಇದೆ ಪಾತ್ರಕ್ಕೆ. I think ಒಂದು ಸೆವೆಂಟಿ ಆ ಥರ ಒಂದು ಏಜು, ನಾರ್ಮಲ್ ಏಜಲ್ಲಿ ಆ ಥರದ ಒಂದು ಕ್ಯಾರೆಕ್ಟ್ರು. ಅಂದರೆ ಡೈರೆಕ್ಟರ್ ತುಂಬ ಹೋಮ್ವರ್ಕ್ ಮಾಡ್ಕೊಂಡು ರೆಡಿ ಆಗಿದ್ದಾರೆ ಪಾತ್ರಕ್ಕೆ. ಯಾಕೆ ಅಂತ ಹೇಳಿದ್ರೆ I think ನನ್ನ ಪಾತ್ರಕ್ಕೆ ನಾವು ಹೋದಾಗ I think ಬೆಳಿಗ್ಗೆ ಕೂತಿದ್ವಿ ಅನ್ಸುತ್ತೆ ಡಿಸ್ಕಷನ್ಗೆ, ಸಾಯಂಕಾಲ ಆರು ಗಂಟೆವರೆಗೂ ಪಾತ್ರದ ಬಗ್ಗೆ ಮಾತಾಡ್ತಾನೆ ಕೂತಿದ್ವಿ. ಸೊ ಹಾಗೆ ಒಂದು ಅದ್ಭುತವಾದ ಪಾತ್ರ. ಈಗಲೇ ಬಿಗಿನಿಂಗಲ್ಲಿ ಏನು ಹೇಳೋಕ್ಕಾಗಲ್ಲ, ಇನ್ನು ನಂಗಂತೂ ಎಕ್ಸೈಟ್ಮೆಂಟ್ ಇದೆ ಈ ಪಾತ್ರದಲ್ಲಿ ಕಾಣಿಸ್ಕೊಳ್ಳೋಕ್ಕೆ. ಹಾಗೇನು ಒಳ್ಳೊಳ್ಳೆ ಕಲಾವಿದರಿದ್ದಾರೆ, ಕೋಮಲ್ ಸರ್, ಮೇಘನಾ ಮೇಡಮ್ ಇದ್ದಾರೆ, ಅನುಷಾ ಇದ್ದಾರೆ, ಸಿರಾಜ್ ಮೇಡಮ್ ಇದ್ದಾರೆ, ಪ್ರತಿಯೊಬ್ಬರು ವಜ್ರಧೀರವರು, ಎಲ್ಲ ಒಳ್ಳೊಳ್ಳೆ ಕಲಾವಿದರು. ಎಲ್ಲರ ಜೊತೆ ಆ್ಯಕ್ಟ್ ಮಾಡೋಕ್ಕೆ ಭಾಳ ಎಕ್ಸೈಟ್ ಆಗಿದ್ದೀನಿ. I think ಇನ್ನೇನು ಶೂಟ್ ಸ್ಟಾರ್ಟ್ ಆಗುತ್ತೆ. ಖಂಡಿತವಾಗ್ಲೂ ಕನ್ನಡ ಚಿತ್ರರಂಗಕ್ಕೆ ಇದೊಂದು ಅದ್ಭುತವಾದಂಥ ಚಿತ್ರ ಆಗುತ್ತೆ ನಂಬಿಕೆ ನನಗಿದೆ. ಗುಡ್ ಲಕ್ ಸಂದೇಶ್ ಅವ್ರಿಗೆ ಒಳ್ಳೇದಾಗಲಿ, ಇಡೀ ಚಿತ್ರತಂಡಕ್ಕೆ ಒಳ್ಳೇದಾಗಲಿ, ಎಲ್ಲರೂ ಒಟ್ಟಿಗೆ ಸೇರ್ಕೊಂಡು ಕೆಲಸ ಮಾಡಿ ಒಂದು ಒಳ್ಳೆ ಸಿನಿಮಾ ಚಿತ್ರರಂಗ ಕೊಡೋಣ ಅಂತ ಹೇಳ್ತೀನಿ. Thank you, thank you so much. Jai Hind, Jai Karnataka.
ಸಾರಿ, ನನಗೆ ಇಲ್ಲಿ ಮೇಡಮ್ ಎಲ್ಲ ಇದ್ದಾರೆ ಅಂತ ನನಗೆ ಗೊತ್ತಿರಲಿಲ್ಲ, ಇಲ್ಲಿ ಬಂದ ಮೇಲೆ ಗೊತ್ತಾಗಿದ್ದು. ಅವ್ರು ಅದನ್ನು ಬಿಟ್ಕೊಳ್ಳಿಲ್ಲ ಡೈರೆಕ್ಟರ್.
ನೀವು ಬಾರ್ಗ್ ಬಂದಿಲ್ಲ ಅಂದ್ರಿ, ನೀವು ಹೋಗಿ ಬಂದಿದ್ದೀರಂತ ಡೌಟ್ ಆಗ್ತಿದೆ ನನಗೆ.
ಅದು ನಿನ್ನೆ ಇವತ್ತಲ್ಲ.
ನಿನ್ನೆನಾ?
ಹಾಂ, ಸೊ ಅದಕ್ಕೋಸ್ಕರ ವೇದಿಕೆ ಮೇಲಿರುವ ಮೇಲೆ ಕೆಳಗೆ ಇರುವ ಎಲ್ಲರಿಗೂ ನಮಸ್ಕಾರ.
ಓಕೆ, ಪರವಾಗಿಲ್ಲ ಬಿಡಿ.
ಆಮೇಲೆ ಏನಂದ್ರೆ ಮೇಡಮ್,
ಸಂಗೀತ ಬಾರ್ಗ್ ಬಂದು ಏನು ಅನ್ಸ್ತಿದೆ ಅಂತ?
ಸಂಗೀತ ಬಾರ್ಗಿನ್ನೂ ಬಂದಿಲ್ಲ, ಟೈಮ್ ಇದೆ ಇನ್ನೊಂಚೂರು. ಆಮೇಲೆ ಇನ್ನೊಂದು ಖುಷಿ ವಿಚಾರ ಏನಂದರೆ, ಸಂದೇಶ್ ಸರ್ ಜೊತೆಗೆ ನಾನೊಂದು ಲಾಸ್ಟ್ ಅವ್ರ ಪಿಕ್ಚರ್ ಮಾಡಿದೆ. ಸೊ ಒಳ್ಳೆ ಟೀಮ್. ಈ ಸಿನಿಮಾದ ಕಥೆನೂ ನಾನು ಕೇಳಿದೆ, ತುಂಬ ಒಳ್ಳೆ ಕತೆ. ಸೊ ನನಗೊಂದು ವಿಶೇಷವಾದ ಪಾತ್ರ ಇದೆ. ಆಮೇಲೆ ಇನ್ನೊಂದೇನೆಂದರೆ ಇದ್ರ ಬಗ್ಗೆ ಜಾಸ್ತಿ ಏನು ಏನು ಹೇಳೋದು ಗೊತ್ತಾಗ್ತಿಲ್ಲ, ಯಾಕಂದರೆ ಇನ್ನೂ ನಾವು ಆ್ಯಕ್ಟು ಶುರು ಮಾಡಿಲ್ಲ. ಬಟ್ ಸಂದೇಶ್ ಸರ್ ಅವಾಗವಾಗ ನಮ್ಗೆ ಫೋನ್ ಮಾಡಿಬಿಟ್ಟು ಹಿಂಗೆ ಹಿಂಗೆ ಬರಿತಾ ಇದ್ವಿ, ಹಿಂಗೆ ಡೈಲಾಗ್ ಬರ್ತಿದ್ವಿ ಹಿಂಗೆ ಅಂತ ಹೇಳ್ತಾ ಇದ್ದಾರೆ. ಸೊ ಅದೇ ಖುಷಿ. ಎಲ್ಲ ಸಪೋರ್ಟ್ ಮಾಡಿ ಸಿನಿಮಾಗೆ ಅಂತ ಕೇಳ್ಕೊತೀನಿ.
Thank you Sandesh sir, ಈ ಸಿನಿಮಾಲಿ ಒಂದು ಪಾತ್ರ ಪಾತ್ರಕ್ಕೆ ನನ್ನನ್ನು ಆಯ್ಕೆ ಮಾಡ್ಕೊಳ್ಳೋದಕ್ಕೆ. ಖಂಡಿತವಾಗ್ಲೂ ಒಂದು ಒಂದು ಅದ್ಭುತವಾಗಿರುವಂಥ ಪಾತ್ರ. ಯಾಕೆಂದರೆ I think mostly ನಾನು ಇದುವರೆಗೂ ಈ ಥರ ಪಾತ್ರನ ಪ್ಲೇ ಮಾಡಿರಲಿಲ್ಲ. ಎರಡೆರಡು ಶೇಡ್ ಇದೆ ಪಾತ್ರಕ್ಕೆ. I think ಒಂದು ಸೆವೆಂಟಿ ಆ ಥರ ಒಂದು ಏಜು, ನಾರ್ಮಲ್ ಏಜಲ್ಲಿ ಆ ಥರದ ಒಂದು ಕ್ಯಾರೆಕ್ಟ್ರು. ಅಂದರೆ ಡೈರೆಕ್ಟರ್ ತುಂಬ ಹೋಮ್ವರ್ಕ್ ಮಾಡ್ಕೊಂಡು ರೆಡಿ ಆಗಿದ್ದಾರೆ ಪಾತ್ರಕ್ಕೆ. ಯಾಕೆ ಅಂತ ಹೇಳಿದ್ರೆ I think ನನ್ನ ಪಾತ್ರಕ್ಕೆ ನಾವು ಹೋದಾಗ I think ಬೆಳಿಗ್ಗೆ ಕೂತಿದ್ವಿ ಅನ್ಸುತ್ತೆ ಡಿಸ್ಕಷನ್ಗೆ, ಸಾಯಂಕಾಲ ಆರು ಗಂಟೆವರೆಗೂ ಪಾತ್ರದ ಬಗ್ಗೆ ಮಾತಾಡ್ತಾನೆ ಕೂತಿದ್ವಿ. ಸೊ ಹಾಗೆ ಒಂದು ಅದ್ಭುತವಾದ ಪಾತ್ರ. ಈಗಲೇ ಬಿಗಿನಿಂಗಲ್ಲಿ ಏನು ಹೇಳೋಕ್ಕಾಗಲ್ಲ, ಇನ್ನು ನಂಗಂತೂ ಎಕ್ಸೈಟ್ಮೆಂಟ್ ಇದೆ ಈ ಪಾತ್ರದಲ್ಲಿ ಕಾಣಿಸ್ಕೊಳ್ಳೋಕ್ಕೆ. ಹಾಗೇನು ಒಳ್ಳೊಳ್ಳೆ ಕಲಾವಿದರಿದ್ದಾರೆ, ಕೋಮಲ್ ಸರ್, ಮೇಘನಾ ಮೇಡಮ್ ಇದ್ದಾರೆ, ಅನುಷಾ ಇದ್ದಾರೆ, ಸಿರಾಜ್ ಮೇಡಮ್ ಇದ್ದಾರೆ, ಪ್ರತಿಯೊಬ್ಬರು ವಜ್ರಧೀರವರು, ಎಲ್ಲ ಒಳ್ಳೊಳ್ಳೆ ಕಲಾವಿದರು. ಎಲ್ಲರ ಜೊತೆ ಆ್ಯಕ್ಟ್ ಮಾಡೋಕ್ಕೆ ಭಾಳ ಎಕ್ಸೈಟ್ ಆಗಿದ್ದೀನಿ. I think ಇನ್ನೇನು ಶೂಟ್ ಸ್ಟಾರ್ಟ್ ಆಗುತ್ತೆ. ಖಂಡಿತವಾಗ್ಲೂ ಕನ್ನಡ ಚಿತ್ರರಂಗಕ್ಕೆ ಇದೊಂದು ಅದ್ಭುತವಾದಂಥ ಚಿತ್ರ ಆಗುತ್ತೆ ಅನ್ನೋ ನಂಬಿಕೆ ನನಗಿದೆ. ಗುಡ್ ಲಕ್ ಸಂದೇಶ್ ಅವ್ರಿಗೆ ಒಳ್ಳೇದಾಗಲಿ, ಇಡೀ ಚಿತ್ರತಂಡಕ್ಕೆ ಒಳ್ಳೇದಾಗಲಿ, ಎಲ್ಲರೂ ಒಟ್ಟಿಗೆ ಸೇರ್ಕೊಂಡು ಕೆಲಸ ಮಾಡಿ ಒಂದು ಒಳ್ಳೆ ಸಿನಿಮಾ ಚಿತ್ರರಂಗ ಕೊಡೋಣ ಅಂತ ಹೇಳ್ತೀನಿ. Thank you, thank you so much. Jai Hind, Jai Karnataka.
ಸಾರಿ, ನನಗೆ ಇಲ್ಲಿ ಮೇಡಮ್ ಎಲ್ಲ ಇದ್ದಾರೆ ಅಂತ ನನಗೆ ಗೊತ್ತಿರಲಿಲ್ಲ, ಇಲ್ಲಿ ಬಂದಮೇಲೆ ಗೊತ್ತಾಗಿದ್ದು. ಅವ್ರು ಅದನ್ನು ಬಿಟ್ಕೊಳ್ಳಿಲ್ಲ ಡೈರೆಕ್ಟರ್.
ನೀವು ಬಾರ್ಗ್ ಬಂದಿಲ್ಲ ಅಂದ್ರಿ, ನೀವು ಹೋಗಿ ಬಂದಿದ್ದೀರಂತ ಡೌಟ್ ಆಗ್ತಿದೆ ನನಗೆ.
ಅದು ನಿನ್ನೆ ಇವತ್ತಲ್ಲ.
ನಿನ್ನೆನಾ?
ಹಾಂ, ಸೊ ಅದಕ್ಕೋಸ್ಕರ.
ಓಕೆ, ಪರವಾಗಿಲ್ಲ ಬಿಡಿ. <laughs>